ಆಪರೇಷನ್ ಅಸ್ಥಿಗೆ ಇಂದೇ ಕ್ಲೈಮ್ಯಾಕ್ಸ್. 13ನೇ ಸ್ಪಾಟ್ ಅಲ್ಲಿ ಸಿಕ್ಕೇ ಬಿಡುತ್ತಾ ಅಸ್ಥಿ ಪಂಜರ? ಈಗಾಗಲೇ 12 ಸ್ಪಾಟ್ ಅನ್ನ SIT ಅಗದಿದೆ. 13ನೇ ಸ್ಪಾಟ್ ನಲ್ಲಿ ಕಾರ್ಯಾಚರಣೆ ನಡಿಬೇಕಾಗಿದೆ. ಸಿಗತ್ತಾ ಅಸ್ಥಿ ಪಂಜರ 13ನೇ ಸ್ಪಾಟ್ ಅಲ್ಲಿ? ಅಗದಂತ 12 ಸ್ಪಾಟ್ಗಳಲ್ಲಿ ಒಂದೇ ಒಂದು ಸ್ಪಾಟ್ ನಲ್ಲಿ ಮಾತ್ರ ಅವಶೇಷಗಳು ಸಿಕ್ಕಿರೋದು, ಅದು 6ನೇ ಸ್ಥಳ. 25 ಮೂಳೆ ಪತ್ತೆ ಆಗಿದೆ. 11ನೇ ಸ್ಪಾಟ್ನ ಬಳಿ ಒಂದು ಅಸ್ಥಿ ಪಂಜರ ಪತ್ತೆ ಆಗಿತ್ತು. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಆಪರೇಷನ್ ಅಸ್ಥಿ ನಡೀತಾ ಇದೆ. ಈಗಾಗಲೇ 12 ಸ್ಥಳಗಳಲ್ಲಿ SIT ಶೋಧ ನಡೆದಿದೆ. ಇವತ್ತೇ ಕಾರ್ಯಾಚರಣೆ ಮುಕ್ತಾಯವಾಗತ್ತಾ? SIT ನಡೆ ಏನು? ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸ್ತಾ ಇದೆ. ಇವತ್ತು ನಡೀಲಿದೆ 13ನೇ ಸ್ಪಾಟ್ನ ಶೋಧ ಕಾರ್ಯ. ಇವತ್ತು ಪಾಯಿಂಟ್ ನಂಬರ್ 13ರಲ್ಲಿ ಅಗಿಯೋ ಕಾರ್ಯ ನಡೆಯುತ್ತೆ. SIT SP Jitendra Dayama ನೇತೃತ್ವದಲ್ಲಿ ಶೋಧ ನಡೆಯಲಿದೆ. ಬಿಗಿ ಭದ್ರತೆಯಲ್ಲಿ SITಯಿಂದ ಆಪರೇಷನ್ ನಡೆಯುತ್ತೆ. 13ನೇ ಸ್ಪಾಟ್ನ ದೃಶ್ಯ ಇದು, ನೋಡ್ತಾ ಇದ್ದೀರಿ ನೀವು. ಇದೇ ಜಾಗದಲ್ಲಿ ಕಾರ್ಯಾಚರಣೆ ನಡಿಬೇಕಾಗಿರೋದು. ಈ 13ನೇ ಸ್ಪಾಟ್ನ ಬಗ್ಗೆಯೇ ಕುತೂಹಲ ಜಾಸ್ತಿ ಆಗ್ತಾ ಇದೆ. ನಿನ್ನೆನೆ ಇಲ್ಲಿ ಕಾರ್ಯಾಚರಣೆ ನಡಿಬೇಕಾಗಿತ್ತು, ಆದ್ರೆ ಬಂಗ್ಲಗುಡ್ಡದಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತು SIT. ಇಲ್ಲಿ ಹಿರಿಯ ಅಧಿಕಾರಿಗಳು ಬಂದು ನಿನ್ನೆ ಪರಿಶೀಲನೆ ನಡೆಸಿದ್ರು. ಇವತ್ತು ಇದೇ ಜಾಗವನ್ನ ಅಗಿಬೇಕಾಗಿದೆ. ಕೊನೆಯದಾಗಿ ಉಳಿದಿರೋದು ಇದೊಂದೇ ಸ್ಪಾಟ್. ಮೊದಲ ಹಂತದಲ್ಲಿ ಅನಾಮಿಕ ದೂರುದಾರ ಗುರುತು ಮಾಡಿದಂತ 13 ಸ್ಪಾಟ್ಗಳಲ್ಲಿ ಈಗಾಗಲೇ 12 ಸ್ಪಾಟ್ಗಳಲ್ಲೂ ಕೂಡ ಕಾರ್ಯಾಚರಣೆ ಮುಗಿದಿದೆ. ಅದರಲ್ಲಿ 6ನೇ ಸ್ಪಾಟ್ ಅಲ್ಲಿ ಮಾತ್ರ ಅಸ್ಥಿಪಂಜರದ ಅವಶೇಷ ಸಿಕ್ಕಿರೋದು. ಅದನ್ನ ಹೊರತುಪಡಿಸಿದಂತೆ 11ನೇ ಸ್ಪಾಟ್ನಲ್ಲಿ ಅಲ್ಲ, 11ನೇ ಸ್ಪಾಟಿನ ಹತ್ರನೇ ಒಂದು 100-200 ಮೀಟರ್ ದೂರದಲ್ಲಿ ಒಂದು ಅಸ್ಥಿಪಂಜರ ಪತ್ತೆ ಆಗಿತ್ತು. ಈಗ ಕೊನೆಯದಾಗಿ 13ನೇ ಸ್ಪಾಟ್ ಒಂದು ಕ್ಲಿಯರ್ ಆಗ್ಬೇಕಾಗಿದೆ. ಹಾಗಾದ್ರೆ ಅಸ್ಥಿಪಂಜರ ಸಿಗುತ್ತಾ? ದೂರುದಾರ ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇರೋದು ಒಂದಕ್ಕಿಂತ ಹೆಚ್ಚು ಶವಗಳನ್ನ ನಾನಲ್ಲಿ ಹೂತಿದ್ದೆ ಅಂತ. ಇದೇ ಜಾಗದಲ್ಲಿ ಕಾರ್ಯಾಚರಣೆ ನಡಿಬೇಕಾಗಿದೆ. ಲೈವ್ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಈಗ ನೀವು ನೋಡ್ತಾ ಇರೋದು ಲೈವ್ ದೃಶ್ಯ. ಒಂದು ಕಾರ್ಯಾಚರಣೆ ನಡಿಬೇಕಾಗಿರುವಂತಹ ಈ 13ನೇ ಸ್ಪಾಟ್ನ ದೃಶ್ಯ. SIT ಅಧಿಕಾರಿಗಳು ಇನ್ನೇನ್ ಸ್ಥಳಕ್ಕೆ ಬಂದು ಕಾರ್ಯಾಚರಣೆ ನಡೆಸಬೇಕು, ಆದ್ರೆ ಈಗ ಕಚೇರಿಯಲ್ಲೇ ಇದ್ದಾರೆ. ಹಾಗಾಗಿ ಅಲ್ಲಿಂದ ನಮ್ಮ ಪ್ರತಿನಿಧಿ ಶಶಿಧರ್ ಈಗ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಇವತ್ತು 13ನೇ ಸ್ಪಾಟ್ ಅಲ್ಲಿ ಕಾರ್ಯಾಚರಣೆ ನಡೆಯುತ್ತಾ? ಈ 13ನೇ ಸ್ಪಾಟ್ ಅನ್ನೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೆನ್ನೆನೆ ನಡಿಬೇಕಿತ್ತು ಕಾರ್ಯಾಚರಣೆ, ಬಟ್ ಇವತ್ತಾದ್ರೂ ಅಲ್ಲಿ ಕಾರ್ಯಾಚರಣೆ ಆಗುತ್ತಾ ಅಂತ SIT ಅಧಿಕಾರಿಗಳು ಇನ್ನೂ ಕಚೇರಿಲೇ ಇದ್ದಾರಾ, ಹೊರಡ್ತಿದ್ದಾರಾ, ಹೇಗೆ, ಏನ್ ಅಪ್ಡೇಟ್ ಸಿಗ್ತದ?
ಹೊರಡುವ ತಯಾರಿಯಲ್ಲಿದ್ದಾರೆ. ಕಾರ್ಯಾಚರಣೆ ಆಗುತ್ತೆ ಅನ್ನೋದು ಬಹುತೇಕ ಸ್ಪಷ್ಟ. ಯಾಕಂದ್ರೆ ಆ ಉತ್ಖನನ ನಡೆಯುವ ಸ್ಥಳೀಯಲ್ಲೂ ಆ ಭಾಗದಲ್ಲೂ ತಯಾರಿಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿ. ಅದರ ಜೊತೆಗೆ SIT ಕಚೇರಿಯಲ್ಲೂ ಕೂಡ ಅವರ ದೈನಂದಿನ ಚಟುವಟಿಕೆಗಳು ಎಂದಿನಂತೆ ಆರಂಭ ಆಗಿದೆ. ಈಗ ತಾನೇ AC Stella ಅವರು ಕೂಡ ಬಂದಿದ್ದಾರೆ. ಆ ದೂರುದಾರ ಇನ್ನಷ್ಟೇ ಬರಬೇಕು, ಬಹುತೇಕ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಭಾಗಕ್ಕೆ ಬರಬಹುದು. ದೂರುದಾರ ಬರ್ತಾ ಇದ್ದ ಹಾಗೆ ಈಗಾಗಲೇ SIT ಅಧಿಕಾರಿಗಳು ಅಂದ್ರೆ ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳೆಲ್ಲ ಈಗಾಗಲೇ ಬಂದಿದ್ದಾರೆ. SP ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ನಿನ್ನೆ ಮೊಹಂತಿ ಅವರು ಇದೇ ವೇಳೆಗೆ ಹೆಚ್ಚು ಕಮ್ಮಿ ಬಂದು ನಂತರ ಸಂಜೆ 8 ಗಂಟೆಯವರೆಗೂ ಕೂಡ ಇಲ್ಲೇ ಇದ್ದು ಮಹತ್ವದ ಸಭೆಗಳನ್ನು ನಡೆಸಿ ಇವತ್ತಿನ ಕಾರ್ಯಾಚರಣೆಯ ಬಗ್ಗೆ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಇಷ್ಟು ದಿನಗಳ ಕಾಲ ಅಂದ್ರೆ 12 ಪಾಯಿಂಟಿನವರೆಗೆ ನಡೆದಿರುವ ಕಾರ್ಯಾಚರಣೆಯ ವಿವರಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅವರು ಸದ್ಯ ಮಂಗಳೂರಿನಲ್ಲಿ ಮೊಕ್ಕಾಂ ಹೂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಂದು, ಅವರು ಬೆಳ್ತಂಗಡಿ SIT ಕಚೇರಿಗೆ ಬರಬಹುದು, ಅಥವಾ ಏನು ಉತ್ಖನನ ನಡೆಯುವ ಸ್ಥಳಕ್ಕೂ ಹೋಗಬಹುದು, ಅಥವಾ ಮಂಗಳೂರಿನಿಂದ ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಬೆಂಗಳೂರಿಗೂ ತೆರಳಬಹುದು. ಸ್ಪಷ್ಟತೆ ಇಲ್ಲ, ಅವರ ಮುಂದಿನ ನಡೆಯ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಬೆಳ್ತಂಗಡಿ SIT ಕಚೇರಿಯಲ್ಲಿ ಸದ್ಯ ಎಲ್ಲಾ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಒಟ್ಟು ಚಿತ್ರಣವನ್ನ ಹೇಳೋದಾದ್ರೆ 13ನೇ ಪಾಯಿಂಟ್ ಏನಿದೆ ಅದು ಬಹಳ ಕುತೂಹಲದ ಪಾಯಿಂಟ್. ಕಳೆದ 3 ದಿನಗಳಿಂದ ಆ ಪಾಯಿಂಟ್ ಅನ್ನು ಕೈಗೆತ್ತಿಕೊಳ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಮಂಗಳವಾರದ ವೇಳೆಗೆ 3 ಪಾಯಿಂಟ್ಗಳನ್ನ ಕೊನೆಯ ಅಂದ್ರೆ 11, 12, 13 3 ಪಾಯಿಂಟ್ ಆಗುತ್ತೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ 11ರ ಬದಲಾಗಿ 11 ಎಗೆ ಹೋದ ಕಾರಣ ಆ ದಿನ ಹೆಚ್ಚಿನ ಕಾರ್ಯಾಚರಣೆ ಆಗಿಲ್ಲ. ಅನಂತರ ಉಳಿದ ಒಂದು ಸಂದರ್ಭದಲ್ಲಿ 11, 11, 12 ಮಾತ್ರ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗಿತ್ತು. ನಿನ್ನೆ 13ನೇ ಪಾಯಿಂಟ್ ಆಗುತ್ತೆ ಅನ್ನುವಂತ ಮಾಹಿತಿ ಇತ್ತು. ಆದರೆ ನಿನ್ನೆ ಮತ್ತೆ ಆ ಒಂದು 11A ಆ ಭಾಗದಲ್ಲಿ ಹೆಚ್ಚುವರಿಯಾಗಿ ಒಂದಿಷ್ಟು ಉತ್ಖನನದ ಅಗತ್ಯ ಇದೆ ಅನ್ನುವ ಕಾರಣಕ್ಕೆ ಅಧಿಕಾರಿಗಳು ಅಲ್ಲಿ ಹೋದ್ರು. ಸೊ ಇವತ್ತು 13ನೇ ಪಾಯಿಂಟ್ ಖಚಿತವಾಗಿ ಆಗುತ್ತೆ ಅನ್ನುವಂಥದ್ದು. ಈಗಾಗಲೇ ಆ ಒಂದು ಉತ್ಖನನ ಸ್ಥಳದಲ್ಲಿ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಇದೆ. SIT ಕಚೇರಿಯಲ್ಲೂ ಕೂಡ ಒಂದು ಸುತ್ತಿನ ಮೀಟಿಂಗ್ ಬ್ರೀಫಿಂಗ್ ಎಲ್ಲ ಆಗುತ್ತೆ ಹೊರಡುವ ಮುಂಚಿತವಾಗಿ. ಆ ಎಲ್ಲ ಚಟುವಟಿಕೆಗಳು ಸದ್ಯ ಆಗ್ತಾ ಇದೆ. ಎಲ್ಲ ಅಧಿಕಾರಿಗಳಲ್ಲಿ ಬಂದು ಸೇರ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತಿನ ಪೊಲೀಸ್ ಭದ್ರತೆಯ ವಿಚಾರ ಕೂಡ ಒಂದಿಷ್ಟು ನಾವು ಗಮನಿಸಬೇಕಾಗುತ್ತೆ. ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜಿಸಲಾಗ್ತಾ ಇದೆ. ನಿನ್ನೆಯ ಸಂಜೆಯ ಒಂದು ಸಂಘರ್ಷದ ನಂತರ ಆಯಕಟ್ಟಿನ ಸ್ಥಳಗಳು ಬಹಳ ಮುಖ್ಯವಾಗಿ ನಾವು ಗಮನಿಸುವುದಾದ್ರೆ ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗುವ ಭಾಗದಲ್ಲಿ ವಿವಿಧ ಕಡೆಗಳಲ್ಲಿ ನಾವು ಓಡಾಟ ಮಾಡುವ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಪೊಲೀಸ್ ಭದ್ರತೆಯನ್ನು ಕೂಡ ಗಮನಿಸಿದ್ದೇವೆ ಅನ್ನುವಂಥದ್ದು. ಬೆಳ್ತಂಗಡಿ ಠಾಣೆಯಲ್ಲೂ ಕೂಡ ಹೆಚ್ಚಿನ ಪೊಲೀಸರು ಇವತ್ತು ಇದ್ದಾರೆ. ಬೆನಕ ಆಸ್ಪತ್ರೆ ಆಸುಪಾಸಿನಲ್ಲೂ ಕೂಡ ಪೊಲೀಸರನ್ನ ನಿಯೋಜಿಸಲಾಗಿದೆ. ಮತ್ತು ಒಟ್ಟು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡುವಂತಹ ಕನ್ಯಾಡಿ ಪರಿಸರದಲ್ಲೂ ಕೂಡ ಹೆಚ್ಚುವರಿ ಪೊಲೀಸರನ್ನ ನಿಯೋಜಿಸಲಾಗಿದೆ. 4 KSRP ತುಕಡಿಗಳು ಸಹಜವಾಗಿಯೇ. ಮತ್ತು ಇನ್ನೊಂದು ಅಂದ್ರೆ 13ನೇ ಪಾಯಿಂಟ್ ಏನಿದೆ ಅದು ಮೋಸ್ಟ್ ವಿಸಿಬಲ್ ಪಾಯಿಂಟ್ ಅಂತೇಳಿ ಹೇಳ್ತಾರೆ. ಅಂದ್ರೆ 4 ದಿಕ್ಕಿನಿಂದಲೂ ಕೂಡ ಅದನ್ನು ನೋಡುವುದಕ್ಕೆ ಅವಕಾಶ ಇರುವುದರಿಂದ ಸಾರ್ವಜನಿಕರಿಗೆ ಅಲ್ಲಿ ಪೊಲೀಸ್ ಭದ್ರತೆ ಸಹಜವಾಗಿಯೇ 3 ದಿಕ್ಕಿನಿಂದ ಮಾಡಬೇಕಾಗುತ್ತೆ. ಯಾಕಂದ್ರೆ ಅದೊಂದು ಪ್ರಮುಖ ರಸ್ತೆಯ ಪಕ್ಕದಲ್ಲೇ ಬರುವಂತಹದ್ದು. ಒಂದು ಕಡೆ ನದಿ ಇದ್ರೆ ಉಳಿದ 3 ಕಡೆಯಿಂದಲೂ ಕೂಡ ನೋಡುವುದಕ್ಕೆ ಅವಕಾಶ ಇರುವುದರಿಂದ ಅಲ್ಲೂ ಕೂಡ ಸಾರ್ವಜನಿಕರ ಓಡಾಟವನ್ನು ನಿರ್ಬಂಧಿಸುವುದು ಮತ್ತು ಮಾಧ್ಯಮಗಳಿಗೂ ಕೂಡ ನೇರವಾಗಿ ಅಲ್ಲಿ ಆಗುವ ಒಂದು ಪ್ರಕ್ರಿಯೆಗಳು ಕಾಣದ ರೀತಿಯಲ್ಲಿ ಪೊಲೀಸ್ ನಿಯೋಜನೆ ಮಾಡಬೇಕಾಗುತ್ತೆ. ಸೊ ಒಟ್ಟು ಪೊಲೀಸರ ನಿಯೋಜನೆಯಲ್ಲೂ ಕೂಡ ಇವತ್ತು ಹೆಚ್ಚಳವನ್ನ ನಾವು ಗಮನಿಸಬಹುದು. SIT ಕಚೇರಿಯ ಮಾಹಿತಿಯನ್ನ ನಾವು ನೋಡೋದಾದ್ರೆ ಈಗಾಗಲೇ ನಾನು ಹೇಳಿದ ಹಾಗೆ ಕೊನೆಯ ಹಂತದ ಮಾತುಕತೆಗಳು ನಡೀತಾ ಇದೆ. ಬಹುತೇಕ ಒಂದು 5-10 ನಿಮಿಷದಲ್ಲಿ ದೂರುದಾರ ಇಲ್ಲಿಗೆ ಬರಬಹುದು ಅನ್ನುವಂಥದ್ದು. ಯಾವತ್ತಿನ ರೀತಿಯಲ್ಲೇ ಖಾಸಗಿ ಕಾರಿನಲ್ಲಿ ವಕೀಲರ ಜೊತೆ ಆತ ಇಲ್ಲಿಗೆ ಬರ್ತಾನೆ. ಮತ್ತೆ ಆ ಮುಸುಕುದಾರಿ ದೂರುದಾರನನ್ನ ಇಲ್ಲಿಂದ ಕರೆದುಕೊಂಡು ಹೋಗ್ತಾರೆ ಪೊಲೀಸ್ ಭದ್ರತೆಯಲ್ಲಿ ಅಂತ. ಸೊ ಆ ದೃಷ್ಟಿಯಿಂದ ಆತ ಬರುವುದನ್ನ ಕಾಯಲಾಗ್ತಾ ಇದೆ. ಆತ ಬಂದ ನಂತರ ಒಂದು ಸುತ್ತಿನ ಮಾತುಕತೆ ಮಾಡಿ ಇವತ್ತಿನ ಕಾರ್ಯಾಚರಣೆ ಹೇಗಿರಬೇಕು ಅನ್ನೋದನ್ನ ಒಂದು ನಿರ್ಧಾರ ಮಾಡಿಕೊಂಡು ಇಲ್ಲಿಂದ ಅಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಒಂದು 15 ನಿಮಿಷದಲ್ಲಿ ತೆರಳುವಂತಹ ಸಾಧ್ಯತೆಗಳು ಇರುವಂತಹದ್ದು. ಶ್ವೇತಾ.
ಓಕೆ ಶಶಿಧರ್, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.